ನಮಸ್ಕಾರ ಸರ್. ನಮಸ್ತೆ, AGRIBRAND YouTube ಚಾನಲ್ಗೆ ಸ್ವಾಗತ. ಇವತ್ತು ನಾವು ಹನುಮನ ನಾಡು ಅಂದರೆ ನಮ್ಮ ಕೊಪ್ಪಳ ಜಿಲ್ಲೆ ಅಂಜನಾದ್ರಿ ಬೆಟ್ಟ ಇರೋದೇ ನಮ್ಮ ಜಿಲ್ಲೆಯಲ್ಲಿ. ಅಂತ ಜಾಗದಲ್ಲಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಇವತ್ತು RAMA MANDIRA ನಿರ್ಮಾಣ ಆಗೈತಿ. ಅದು ಯಾವ ಥರ ನಿರ್ಮಾಣ ಆಗೈತಿ, ಅದನ್ನ ಯಾಕೆ ನಿರ್ಮಾಣ ಮಾಡಿದ್ರು, ಅದು ಒಬ್ಬ ರೈತರ ಹೊಲದಲ್ಲಿ ಬೆಳೆದಂಥ ಬೆಳೆಯ ಮೆಕ್ಕೆಜೋಳ ತೆನೆಯೇ ತೆಗೆದುಕೊಂಡು ಇವತ್ತು ಒಂದು RAMA MANDIRA ನಿರ್ಮಾಣ ಮಾಡ್ಯಾರ. ಅದಕ್ಕೆ ಎಷ್ಟು ಜನ ಅಂದ್ರೆ ನಮ್ಮ RAMA MANDIRA ನಿರ್ಮಾಣ ಮಾಡಕ್ಕೆ ಸಾಕಷ್ಟು ಶಿಲ್ಪಿಗಳು, ಸಾಕಷ್ಟು ಕರಸೇವಕರು, ಹೀಗೆ ಸಾಕಷ್ಟು ಜನ ಸಾಧು ಸಂತರು ಎಲ್ಲರೂ ಕಲಿತು ಇವತ್ತು ನಾವು ಮಂದಿರ ನಿರ್ಮಾಣ ಕೆಲವೇ ದಿನಗಳಲ್ಲಿ ನಮ್ಮ ಕೋಟಿ ಕೋಟಿ ಹಿಂದೂಗಳ ಆದ್ಯ ದೈವವಾದ ಶ್ರೀರಾಮನ ಮಂದಿರ ಆಗ್ತಾ ಇದೆ. ಇಲ್ಲಿ ಈ RAMA MANDIRA ಕಟ್ಟಿದಂತ ಇಲ್ಲಿಯ ಕಂಪನಿಯವ್ರ ಜೊತೆಗೆ ನಾವು ಮಾತಾಡೋಣ. ಸರ್ ನಮಸ್ತೆ, ನಿಮ್ಮ ಹೆಸರು ಸರ್, ನಿಮ್ಮ ಕಂಪನಿ?
ನಮಸ್ಕಾರ, ನನ್ನ ಹೆಸರು ರಮೇಶ್ ಜೋಗಿ ಅಂತೇಳಿ. ನಾನು ಕಾವೇರಿ ಸೀಡ್ಸ್ ಕಂಪನಿಯ ಮ್ಯಾನೇಜರ್. ಸೊ ನಾವು ಈ ಒಂದು RAMA MANDIRA ಕಟ್ಟಬೇಕಂತ ಕಾನ್ಸೆಪ್ಟನ್ನು ನಾವು ಯಾವಾಗ ನಮ್ಮ RAMA MANDIRA ಕೋರ್ಟಲ್ಲಿ ನಮಗೆ ಗೆಲುವು ಸಿಕ್ತು ಅವಾಗಿನ ಈ ಒಂದು ಗಟ್ಟಿ ನಿರ್ಧಾರ ಮಾಡಿದ್ವಿ. ಈ ಥರ ನಾವು ಮಾಡಿ ನಮ್ಮ ಕೂಡ ಅಳಿಲು ಸೇವೆ ಮಾಡಬೇಕು. ಸಾಕಷ್ಟು 500 ವರ್ಷಗಳಿಂದ ನಮ್ಮ ಹಿರಿಯರು ಹೋರಾಟ ಮಾಡ್ಕೊಂಡು ಬಂದಿದ್ದಂಥ ಒಂದು ಪ್ರತಿಫಲ ಇವತ್ತು ನಮಗೆ ಫಲ ಸಿಕ್ಕದ. ಆ ಫಲನ ನಾವು ಒಂದು ಸ್ವಲ್ಪ ಭಾಳ ಜನಕ್ಕೆ ಸಾಧ್ಯ ಆದಷ್ಟು ಹಂಚೋಣ ಅಂತ ತಿಳ್ಕೊಂಡು ಒಂದು ಈ ಕಾನ್ಸೆಪ್ಟನ್ನು ಮಾಡಿದ್ವಿ. ಅದು ಕೂಡ ನಾವು ಹೇಳಿದ ಹಾಗೆ ಇದು ಒಂದು ಗಂಗಾವತಿ ನಮ್ಮ ಏನು ಕೊಪ್ಪಳ ಜಿಲ್ಲೆ ಹನುಮಂತನ ಜನ್ಮಭೂಮಿ ಇದು. ಹನುಮಂತ ಅಂದರೆ ರಾಮನ ಭಕ್ತ. ಸೊ ಅದಕ್ಕೆ ಇಲ್ಲೇ ಮಾಡಿದ್ರೆ ಬಹಳ ಯೋಗ್ಯ ಅಂತ ತಿಳ್ಕೊಂಡು ನಾವು ಈ ಓಜನಹಳ್ಳಿ ಗ್ರಾಮದಲ್ಲಿ ಇದೊಂದು ಆಯ್ಕೆ ಮಾಡಿಕೊಂಡು ಈ ಒಂದು RAMA MANDIRA ನಿರ್ಮಾಣ ಮಾಡ್ಬೇಕಂತೇಳಿ ಸತತ ಒಂದು 10 ದಿವಸದಿಂದ ನಮ್ಮ ಸುಮಾರು ಒಂದು 15 ಜನ ಕಂಪನಿ ಸಿಬ್ಬಂದಿಗಳು, ಅದರ ಜೊತೆಗೆ ನಮ್ಮ ಮ್ಯಾನೇಜರ್ಗಳು, ಆಮೇಲೆ ನಮ್ಮ ಕಂಪನಿ ವಿತರಕರು ಕೂಡ ಸೇರಿ ಈ ಒಂದು ಕಾರ್ಯಕ್ರಮ ಅದ್ಭುತವಾಗಿ ಮೂಡಿ ಬರಲಿಕ್ಕೆ ಕಾರಣ ಆಯಿತು. ಅದರ ಜೊತೆಗೆ ಈ ಕಂಪನಿ, ಈ ಜಮೀನಿನ ಮಾಲೀಕರು ಕೂಡ ಸಾಕಷ್ಟು ಸಹಕಾರ ಕೊಟ್ಟು ತಾವು ಮಾಡಿ ಸರ್, ನಮ್ಮ ಕಡೆಯಿಂದ ಏನು ಬೇಕು ನಾವೆಲ್ಲ ಸಹಕಾರ ಕೊಡ್ತೀನಿ ಅಂತ ಹೇಳಿದರು. ಅದಕ್ಕೋಸ್ಕರವಾಗಿ ಮೊದಲನೇದಾಗಿ ನಾವು ಇಲ್ಲಿ ಬಂದು ಫಸ್ಟು ನಿರ್ಮಾಣದ ಛತ್ತನ್ನು ಹಾಕ್ಕೊಂಡ್ವಿ. ಫಸ್ಟ್ ಯಾವ ರೀತಿ ಮಾಡಬೇಕು ಪ್ಲ್ಯಾನ್ ಮಾಡಿಕೊಂಡು ನಿರ್ಮಾಣ ಮಾಡ್ಬೇಕಂತೇಳಿ ಒಬ್ಬರು ಎಲ್ಲ ಕರೆಸಿ ನಮ್ಮ ಎಲ್ಲ ಯಾರ ಕಡೆಯಿಂದ ನಾವು ಹೊರಗಡೆ ಸಹಾಯ ತಗೊಳ್ಳಾರ್ದ ನಮ್ಮ ಎಲ್ಲ ಕಂಪನಿ ಸಿಬ್ಬಂದಿಗಳಿಂದನೇ ಇದನ್ನು ಒಂದು ಫಸ್ಟು ನಾವು ಇದನ್ನು ಮಾಡಿದ್ವಿ. ಗುಡಿ ನಿರ್ಮಾಣ ಯಾವ ರೀತಿ ಮಾಡ್ಬೇಕಂತ ಒಂದು ಸಣ್ಣ ಸ್ಕೆಚ್ಚನ್ನು ಹಾಕ್ಕೊಂಡು ಸಣ್ಣ ಗುಡಿಯನ್ನು ನಿರ್ಮಾಣ ಮಾಡಿಕೊಂಡು ಅದ್ರ ಥರ ಹೆಂಗೆ ಅಯೋಧ್ಯೆಯಲ್ಲಿ ಮಾಡಿದ್ರೆ ಒಂದು ಸಣ್ಣ ಅಯೋಧ್ಯೆ ಥರ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ ಅಂದ್ರೆ ಒಂದು ಅದರ ಒಂದು ಕಾನ್ಸೆಪ್ಟನ್ನು ಇಟ್ಕೊಂಡು ಹಿಂಗೆ ಮಾಡ್ಬೇಕಂತ ತಿಳ್ಕೊಂಡು ಮಾದರಿ ಇಟ್ಕೊಂಡು ನಾವು ಮಾಡಿದ್ವಿ. ಒಂದು ದೊಡ್ಡದು, ಒಂದು ಸಣ್ಣದು, ಒಂದು ಚಿಕ್ಕದು ಅಂತೇಳಿ ಮಾಡಿ ಅದ್ರ ತಕ್ಕಂಗೆ ಇದಕ್ಕೆ ಸುಮಾರು ಎಷ್ಟು ತನಿ ಹೋಗ್ಬೋದು ಅಂತೇಳಿ ಮೊದಲು ನೋಡಿದ್ರೆ ಒಂದು 2000 ಹೋಗ್ಬೋದು, 3000 ಹೋಗ್ಬೋದು ಅಂದು ಹೋಗ್ತಾ ಹೋಗ್ತಾ ಕೆಲಸ ಮಾಡ್ತಾ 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 ಹೋದ್ರೆ ಅದು 5000ರಿಂದ ಇವತ್ತಿಗೆ ಸುಮಾರು ಒಂದು 7000 ಥರ ತನಕ ತೆನೆಗಳು ಖರ್ಚಾಗಿದಾವೆ.
ಒಟ್ಟು 7,000 ತೆನೆ ಇದೆ ಸರ್.
7000 ತೆನೆಗಳು ಖರ್ಚಾಗಿದೆ ಇದು ನಿರ್ಮಾಣ.
ಸರ್, ಎಷ್ಟು ಎಕರೆಯಲ್ಲಿ ಬೆಳೆದಂಥ ತೆನೆಗಳನ್ನ ಇವತ್ತು RAMA MANDIRA ಬಳಸಿದೆ
ಇದು ಸುಮಾರು ಇವರು ನಮ್ಮ ಅವ್ರದ್ದು ಜಮೀನು ಸುಮಾರು 60 ಎಕರೆ ಜಮೀನು ಅದ. ನಮ್ಮ ಮೆಕ್ಕೆಜೋಳ ಬೆಳೆದ ಒಂದು 25 ಎಕರೆಯಲ್ಲಿ ನಮ್ಮ ಕಾವೇರಿ 8333 ಅನ್ನೋ ತಳಿಯನ್ನು ಬೆಳೆಸಿದ್ದಾರೆ. ಈಗ ಇದು ಒಂದು 6 ಎಕರೆ ಜಮೀನಲ್ಲಿ ಇದನ್ನು ನಾವು ಬೆಳೆದಿದ್ರು.
6 ಎಕರೆ ಜಮೀನಲ್ಲಿ ಸುಮಾರು ನಮಗೊಂದು 2 ಎಕರೆ ತೆನೆಗಳು ಬರೀ ನಮಗೆ ಇದಕ್ಕೆ ಸರಿ ಹೋಗಿದಾವೆ. ಈ ಕಾರ್ಯಕ್ರಮ 2 ಎಕರೆ ಬೆಳೆದಂಥ ಅಷ್ಟು ತೆನೆಗಳು ಈ ಕಾರ್ಯಕ್ರಮಕ್ಕೆ ಹೋಗಿದಾವೆ.
2 ಎಕರೆಯಲ್ಲಿ ಬೆಳೆದಂಥ ತೆನೆಯಿಂದ ಸರ್
ಇನ್ನೂ ಕೂಡ ಇದೆಲ್ಲ ನಾವು ಅಲ್ಲಿ ಹಿಂದಲ್ಲಿ ಹೊಲದಲ್ಲಿ ಕೂಡ ಸಾಕಷ್ಟು ಡಿಸ್ಪ್ಲೇ ಮಾಡಿದ್ದೀವಿ. ಈ ತೆನೆ ಮರಳಿಸ್ಲಿಕ್ಕೆ ಓನ್ಲಿ RAMA ಮಂದಿರ ಕಟ್ಟಲಿಕ್ಕೆ ಸರಿ ಸುಮಾರವಾಗಿ ಒಂದು 5,000 ರಿಂದ 7,000 ತೆನೆಗಳು ಹೋಗಿದೆ ಸರ್.
ಎಷ್ಟು ಖರ್ಚು ಮಾಡಿದ್ವಿ ಸರ್? ಆಮೇಲೆ 10 ದಿವಸ ಅಂತೀರಲ್ಲ
ಖರ್ಚು ಅಂದರೆ ಸರ್, ಇಲ್ಲಿ ಖರ್ಚು ಅಂತ ಬರುವುದಿಲ್ಲ. ಯಾಕಂದರೆ ದೈವ ಭಕ್ತಿ ಅಂದಾಗ ನಾವು ಖರ್ಚು ವೆಚ್ಚಗಳನ್ನು ಲೆಕ್ಕಕ್ಕೆ ಇಡೋದಲ್ಲ. ಆದರೂ ಕೂಡ ಈ ಒಂದು ಮಾಡಲಿಕ್ಕೆ ಒಂದು ಸುಮಾರು ಒಂದು 15,000 ರಿಂದ 20,000 ರೂಪಾಯಿ ಬರೇ ಈ ತೆನೆಗಳು ಮತ್ತು ಇದನ್ನು ಕಟ್ಟಲಿಕ್ಕೆ ಖರ್ಚಾಯಿತು. ಮತ್ತು ಒಂದು 10 ದಿವಸದಿಂದ ನಮ್ಮ ಸಿಬ್ಬಂದಿಗಳೆಲ್ಲ ಕೆಲಸ ಮಾಡ್ತಾಯಿದ್ದೀವಿ ಸರ್. ಇಲ್ಲಿ ನಮಗೆ ಖರ್ಚಿಗೆ ನಮ್ಮ ಮುಖ್ಯ ನಮ್ಮ ಧರ್ಮ ಬೆಳಿಬೇಕು, ಧರ್ಮ ಉಳಿಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಮಾಡಿದ್ದು ಬಿಟ್ಟರೆ ನಾವು ಇದರಿಂದ ಯಾವುದೋ ಫಲಾಫಲಾಕ್ಷೆ ಇಲ್ಲದೆ ನಾವು ಮಾಡಲಾದಂಥ ಕಾರ್ಯಕ್ರಮ ಇದು. ಸೊ ಅದಕ್ಕೆ ಏನಂದರೆ ಅಯೋಧ್ಯೆಯಲ್ಲಿ RAMA ಮಂದಿರ ನಿರ್ಮಾಣ ಆಗ್ತದೆ. ಸೊ ಎಷ್ಟೋ ಜನಗಳ ಆಸೆ ಮತ್ತು ಆಕಾಂಕ್ಷೆ ಇರ್ತದೆ, ಹೋಗಿ ನಾವು ಅಯೋಧ್ಯೆ RAMA ಮಂದಿರ ದರ್ಶನ ಮಾಡ್ಕೊಂಡ್ಬರ್ಬೇಕಂತೇಳಿ. ಆ ದರ್ಶನ ಭಾಗ್ಯ ಎಲ್ಲರಿಗೂ ಸಿಗ್ಲಿಕ್ಕಿಲ್ಲ ಅಂತ ಹೇಳಿ ನಾವು ಆದದ್ದು ನಮ್ಮದಾದಂಥ ಕಂಪನಿ ಮುಖಾಂತರ ನಾವು ಸಣ್ಣ ಹಳ್ಳಿಯಲ್ಲಿ ಸೇವೆ ಮಾಡೋಣ ಅಂತ ಹೇಳ್ಕೊಂಡು RAMA ಮಂದಿರ ಮಾಡಿ RAMA ಮಂದಿರ ಮುಖಾಂತರ ಎಲ್ಲರೂ ಇಲ್ಲಿ ದರ್ಶನ ತಗೊಳ್ಳಿ ಅಂತೇಳಿ ಈ ಊರಿನ ಓಜಿನ ಗ್ರಾಮದ ಅಷ್ಟೇ ಅಲ್ಲ, ಇಲ್ಲಿ ಬರ್ತಕ್ಕಂಥ ಸುತ್ತಮುತ್ತ ಎಲ್ಲ ಗ್ರಾಮದವರನ್ನು ಇವತ್ತು ಕರೆಸಿ ಈ ಒಂದು ರಾಮನ ದರ್ಶನ ಮಾಡುವಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್.
ಸರ್. ಈಗ ನಮ್ಮ ಹಿಂದೂಗಳ ಕೋಟಿ ಕೋಟಿ ಹಿಂದೂಗಳ ಒಂದು ಆರಾಧ್ಯ ದೈವ ಶ್ರೀರಾಮ್ ಸರ್. ಈ ರಾಮನ ಮಂದಿರ ಸರ ಇನ್ನ 22ನೇ ತಾರೀಕಿಗೆ ಉದ್ಘಾಟನೆ ಆಗುತ್ತೆ ಸರ್. ಆವಾಗ 22ನೇ ತಾರೀಕಿನ ಅಂದು ಇಲ್ಲಿ ಏನಾದ್ರೂ ಕಾರ್ಯಕ್ರಮ ಇಟ್ಕೋಬೇಕಂತ ಮಾಡ್ರ ಈ ಮಂದಿರ ಮಾಡಿದ್ರಲ್ಲ
ಈಗ ಸರ್, ನಾವು ಎಲ್ಲೆಲ್ಲಿ ಕಾರ್ಯಕ್ರಮ ಮಾಡಿದ್ದೀವಿ ಅವರ ಜಮೀನಿನ ಮಾಲೀಕರ ಹತ್ರ ನಾವೆಲ್ಲ ಕೇಳಿಕೊಂಡಿದ್ದಿಷ್ಟೇ, 22ರವರೆಗೂ ನಾವು ಇದನ್ನು ಈ ಮಂದಿರವನ್ನು ಇಷ್ಟೇ ಇಟ್ಟುಕೊಂಡು ಸಾಧ್ಯ ಆದಷ್ಟು ಬಂದವ್ರಿಗೆಲ್ಲ ದರ್ಶನದ ಕಾರ್ಯಕ್ರಮ ಇಟ್ಕೊಳ್ಳೋಣ ಅಂತ ಹೇಳಿ, ಅದರ ಜೊತೆಗೆ ನಾವು ಕೂಡ ಕಂಟಿನ್ಯೂಸ್ ಆಗಿ ಎಲ್ಲಿ ಬಿಟ್ಟು ಬಿಡಲಾರ್ದಂಗೆ ಇವತ್ತು ಈ ಗ್ರಾಮದಲ್ಲಿ ಮಾಡಿದರೆ ಮುಂದಿನ ಬೇರೆ ಜಿಲ್ಲೆಯಲ್ಲಿ ನಾವು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸರ್. ಇದೇ ರೀತಿಯಾಗಿ 22ರವರೆಗೂ ನಮ್ಮ ಕಾರ್ಯಕ್ರಮ ಸತತ ಇರ್ತದೆ.
ಸರ್.
ಆದರೆ ಎಲ್ಲೆಲ್ಲಿ ಕಾರ್ಯಕ್ರಮಗಳು ಮಾಡಿ ನಾವು ಈ ಥರ ಮಂದಿರ ನಿರ್ಮಾಣ ಮಾಡಿದ್ದೀವಿ, ಎಲ್ಲ ರೈತರ ಹತ್ರ ನಾವು ಕೇಳ್ಕೊಂಡಿದ್ದಿಷ್ಟೇ, 22ರವರೆಗೂ ದಯವಿಟ್ಟು ತೆಗಿಬೇಡ ಅಂತೇಳಿ ಎಲ್ಲರೂ ಸಹ ಸ್ಪಂದಿಸಿ ಇರಲಿ ಸರ್, ನೀವು ಅಷ್ಟು ಖರ್ಚು ಮಾಡಿರೋದ್ರಿಂದ ನಾವು ನಮ್ಮ ಧರ್ಮ ಉಳಿಯಲಿ ಅಂತ ತಿಳ್ಕೊಂಡು ನಾವು ಇಟ್ಕೋತೀವಿ ಅಂತ ಹೇಳಿದೆ ಸರ್.
ಸರ್, ಈ RAMA ಮಂದಿರಕ್ಕೆ ನಮ್ಮ ರೈತರು ಯಾವ ಥರ ನಿಮಗೆ ಸ್ಪಂದನೆ ಹೇಳಿದ್ರು ಸರ್ ಕಂಪನಿಯವರು?
ಸರ್, ಅವ್ರಿಗೆ RAMA ಮಂದಿರ ಮಾಡ್ತೀರಂದ್ರೆ ಅದು ಹೆಂಗೆ ಸಾಧ್ಯ ಅಂತ ಕೇಳಿದ್ರು ಫಸ್ಟ್ನೇದು. ನಾವು ಹೇಳಿದ್ವಿ, ಯಾಕಂದ್ರೆ ನಮಗೆ ಅದ್ರ ಬಗ್ಗೆ ಆಲ್ರೆಡಿ ಕಲ್ಪನೆ ಇತ್ತು, ಮಾಡ್ಬೇಕನ್ನೋ ತಯಾರಿ ಮಾಡ್ಕೊಂಡಿದ್ವಿ, ನಮಗೆ ಅದು ಅಸಾಧ್ಯ ಅನ್ನೋದು ಇದ್ದಿಲ್ಲ. ಆದರೆ ರೈತರಿಗೆ ಯಾಕಂದ್ರೆ ಅವ್ರು ಹೊಸಬ್ದು ಪಾಪ, ಅವ್ರಿಗೆ ಗೊತ್ತಿಲ್ಲ, ಮುಗ್ಧರು ರೈತರು ಅಂದ್ರೆ ಮುಗ್ಧರು, ಅವ್ರಿಗೆ ಗೊತ್ತಿಲ್ಲ. ಆಯಿತು ಸರ್, ನಿಮ್ಗೆ ಏನು ಬೇಕು ಸಹಕಾರ ಹೇಳಿ, ನೀವು ಮಾಡಿ ನಾವು ನೋಡ್ತೀವಿ ಅಂತ ಹೇಳಿದರು. ಇವತ್ತು ಮಾಡಿದ್ದೀವಿ, ಅವ್ರು ನೋಡಿದ್ದಾರೆ, ಖುಷಿ ಪಟ್ಟಿದ್ದಾರೆ ಅಷ್ಟೇ.
ಖುಷಿ ಪಟ್ಟಿದ್ರು ಸರ್. ಈ RAMA ಮಂದಿರ ಸರ ಇವತ್ತು ಈ ನಮ್ಮ ರೈತರಿಗೆ ಸರ ಈ ಮಂದಿರನ ತಮ್ಮ ಹೊಲ್ದಾಗ ಐತೆ ಅನ್ನೋಷ್ಟು ಖುಷಿ ಆಗೈತೆ ಸರ. ಈಗ
ಈಗ ಮಂದಿರ ಐತೆ ಅನ್ನೋದಕ್ಕಿಂತ ಸರ್, ನಾವು ಇವತ್ತು ಅಯೋಧ್ಯದಲ್ಲಿ ಅದೀವಿ ಅನ್ನೋ ಆ ಭಾಷೆ ಭಾವನೆಯಲ್ಲಿ ಎಲ್ಲರೂ ಕೂತಿದ್ದಾರೆ ಇವತ್ತು ಸರ್. ನಾವು ಅಯೋಧ್ಯದಲ್ಲಿ ಅದೀವಿ ಅಂತ ಭಾವನೆಯಲ್ಲಿ ಇದ್ದಾರೆ ಎಲ್ಲರೂ. ಯಾಕಂದ್ರೆ ಅಷ್ಟು ಅವ್ರಿಗೆ ಖುಷಿ ಆಗಿದೆ. ನಾವು ಸರ್ ನಮ್ಮ ನಿಜವಾಗ್ಲೂ ನಿಮ್ಮ ಕಂಪನಿಗೆ ಎಷ್ಟು ಕೃತಜ್ಞತೆ ಸಲ್ಲಿಸಿದ್ರು ಕಡಿಮೆ ಅಂತ ಹೇಳ್ತಾರೆ ರೈತರು. ಯಾಕಂದರೆ ನಮಗೆ ನಿಜವಾದ ರಾಮನ ದರ್ಶನ ಇವತ್ತು ಇಲ್ಲೇ ಆಯಿತು ನಮ್ಮ ಜಮೀನಲ್ಲಿ ಅಂತ ಹೇಳ್ತಾ ಇದ್ದಾರೆ ಸರ್.
ನಮ್ಮ ಹನುಮನ ನಾಡಿನಲ್ಲಿ ಇವತ್ತು RAMA ಮಂದಿರ ನಿರ್ಮಾಣ ಐತೆ. ಅದು ನಮ್ಮ ರೈತರು ಬೆಳೆದಂಥ ತೆನೆಯ ಮುಖಾಂತರನ ಇವತ್ತು RAMA ಮಂದಿರ ಕಟ್ಟಲಾಗಿದೆ. ಅದು ಸುಮಾರು 10,000ಕ್ಕಿಂತ ಹೆಚ್ಚು ಹಣ ವ್ಯಯಿಸಿ, ಜೊತೆಗೆ ಒಂದು 5,000ಕ್ಕೂ ಹೆಚ್ಚು ತೆನೆಗಳನ್ನು ಬಳಸಿ ಇವತ್ತು RAMA MANDIRA ನಿರ್ಮಾಣ ಐತಿ. ನಾವು ಅಯೋಧ್ಯೆಗೆ ಹೋಗಿ RAMA MANDIRA ನೋಡೋಕ್ಕಾಗಲ್ಲ, ಆದರೆ ಇಲ್ಲೇ ನಾವು ನಮ್ಮ ಹನುಮನ ಜನ್ಮನಾಡು ಅಂಜನಾದ್ರಿ ಕೊಪ್ಪಳ ಜಿಲ್ಲೆಯ ಒಂದು ಓಜನಹಳ್ಳಿ ಗ್ರಾಮದಲ್ಲಿ 8833 ಕಾವೇರಿ ಕಂಪನಿಯವರು ಒಂದು ಮಂದಿರ ನಿರ್ಮಾಣ ಮಾಡ್ಯಾರ. ಈ ಮಂದಿರ ನಾವು ಇಲ್ಲೇ ನೋಡ್ಬೋದು ಅಂತ ಹೇಳ್ತಾ ಇದ್ದಾರೆ. ಈ ವಿಡಿಯೋ ನಿಮಗೆ ಲೈಕ್ ಆಗಿದ್ರೆ ನಮ್ಮ RAMA MANDIRAದ ವಿಡಿಯೋಕ್ಕೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ನಮಸ್ಕಾರ.